ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ನಿನ್ನೆಯ ದಿವಸ ಮಹಾಸನ್ನಿಧಿಯವರ ಕರುಣೆ ಎಂತಹದ್ದು ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ತಿಳಿದುಕೊಂಡ್ವಿ. ಈ ಭಾಗದಲ್ಲಿ ಮಹಾಸನ್ನಿಧಿಯವರು ಸನಾತನ ವೀರಶೈವ ಧರ್ಮದ ಪ್ರಚಾರಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ಭಾರತ ದೇಶದ ನಾನಾ ಭಾಗಗಳಲ್ಲಿ ಸಂಚಾರ ಮಾಡಿ ಧರ್ಮದ ಪ್ರಸಾರವನ್ನು ಕೈಗೊಂಡಂತಹ ಒಂದು ಮಹತ್ ಕಾರ್ಯದ ಬಗ್ಗೆ ನಾವು ನೀವೆಲ್ಲರೂ ಕೂಡ ಈ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕೆಲವೊಂದು ವಿಷಯಗಳು ಬಹುತೇಕ ಅಥವಾ ಬಹುಶಃ ಕಾಕತಾಳೀಯ ಅನಿಸಿದರೂ ಕೂಡ ಅದರಲ್ಲಿ ಒಂದು ಸತ್ಯ ಇರತ್ತೆ ಅನ್ನುವಂತಹದ್ದನ್ನು ನಾವು ಇವತ್ತಿನ ಪುರಾಣದಲ್ಲಿ ಅಥವಾ ಇವತ್ತಿನ ಪ್ರಚ ಇವತ್ತಿನ ಒಂದು ಪ್ರವಚನದಲ್ಲಿ ನಾವು ನೀವೆಲ್ಲರೂ ಕೂಡ ತಿಳಿಯಬಹುದಾಗಿದೆ. ಹೀಗೆ ಮಹಾಸನ್ನಿಧಿಯವರು ಭಾರತದ ನಾನಾ ಭಾಗಗಳಲ್ಲಿ ಧರ್ಮ ಪ್ರಸಾರವನ್ನು ಕೈಗೊಳ್ಳಬೇಕು ಅಂತ ನಿರ್ಧರಿಸಿ ಮೊಟ್ಟ ಮೊದಲ ಬಾರಿಗೆ ಅವರ ಧರ್ಮ ದಿಗ್ವಿಜಯ ಯಾತ್ರೆ ಹೈದರಾಬಾದ್ ಪ್ರಾಂತ್ಯದ ಕಡೆಗೆ ಹೊರಡುತ್ತೆ. ಮಹಾಸನ್ನಿಧಿಯವರು ಒಂದು ಊರಿಗೆ ಅಥವಾ ಒಂದು ಭಾಗಕ್ಕೆ ಧರ್ಮ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಕಾರಣ, ಧರ್ಮ ಸಂಸ್ಥಾಪಕನ ಒಡೆಯರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಒಂದು ಸಂಸ್ಥಾನದ ಮಹಾಪೀಠಾಚಾರ್ಯರು ಮಹಾಸನ್ನಿಧಿಯವರು. ಹಾಗಾಗಿ ಒಂದು ಮಹಾಪೀಠಾಚಾರ್ಯರ ಜೊತೆಗೆ, ಅಂದರೆ ಸಿದ್ಧಲಿಂಗ ಮಹಾಸನ್ನಿಧಿಯವರ ಜೊತೆಗೆ ಸುಮಾರು ಎಂಬತ್ತರಿಂದ ನೂರ ಇಪ್ಪತ್ತು ಜನ ಪೂಜಾ ಮರಿಗಳು, ಸೇವಕರು, ಆಳು ಕಾಳು, ಅವರ ಎಲ್ಲ ಛತ್ರಿ, ಚಾಮರ, ದಂಡ, ತ್ರಿಶೂಲ, ಹೀಗೆ ಅನೇಕ ಎಲ್ಲವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಸುಮಾರು ನೂರ ಇಪ್ಪತ್ತು ಜನ ಸೇವಕರನ್ನು ಒಳಗೊಂಡಂಥ ಒಂದು ತಂಡವೇ ಹೋಗ್ತಾ ಇರುತ್ತೆ. ಅಷ್ಟು ದೊಡ್ಡದಾದಂತಹ ದಿಗ್ವಿಜಯ ಯಾತ್ರೆ ಮಹಾಸನ್ನಿಧಿಯವರದ್ದು ಆಗಿರುತ್ತೆ ಅನ್ನುವಂಥದ್ದು. ಹೀಗೆ ಮಹಾಸನ್ನಿಧಿಯವರು ತಮ್ಮೆಲ್ಲ ಪರಿವಾರದೊಂದಿಗೆ ಹೈದರಾಬಾದ್ ಪ್ರಾಂತ್ಯಕ್ಕೆ ಬರ್ತಾರೆ. ಹೈದರಾಬಾದ್ ಪ್ರಾಂತ್ಯ ಅಂತಂದರೆ ಇವಾಗಿನ ಗುಲ್ಬರ್ಗ, ಬೀದರ್, ರಾಯಚೂರು ಈ ಭಾಗಕ್ಕೆ ಮಹಾಸನ್ನಿಧಿಯವರ ಧರ್ಮ ದಿಗ್ವಿಜಯ ಯಾತ್ರೆ ಹೊರಡುತ್ತೆ. ಹೈದರಾಬಾದಿನಲ್ಲಿ ನಿಜಾಮರ ಆಳ್ವಿಕೆ, ಅಂದರೆ ನಿಜಾಮರ ಮನೆತನದವರ ಆಳ್ವಿಕೆ ಇನ್ನೂ ನಡೀತಾ ಇರ್ತದೆ. ಅಲ್ಲಿ ಅವರಿಗೆ ಪತ್ರವನ್ನು ಬರೀತಾರೆ, ಉಜ್ಜಯಿನಿ ಪೀಠದ ಜಗದ್ಗುರುಗಳು ನಿಮ್ಮ ಭಾಗಕ್ಕೆ ಧರ್ಮ ಪ್ರಸಾರಕ್ಕೆ ಬರ್ತಾ ಇದ್ದಾರೆ ಅಂದಾಗ ಉಜ್ಜಯಿನಿ ಜಗದ್ಗುರುಗಳವರ ಶಕ್ತಿ, ಅವರ ತಪಸ್ಸಿನ ಬಗ್ಗೆ ಅರಿವಿದ್ದಂತಹ ನಿಜಾಂ ಮನೆತನದ ದೊರೆಗಳು ಅವರನ್ನು ಅತ್ಯಂತ ಭಕ್ತಿ, ಗೌರವ, ಆದರದಿಂದ, ಅತ್ಯಂತ ಪ್ರೀತಿಯಿಂದ ಮಹಾಸನ್ನಿಧಿಯವರನ್ನು ತಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ನಮ್ಮ ಭಾಗದಲ್ಲಿ ತಮ್ಮ ಧರ್ಮ ಪ್ರಚಾರ ಬಹಳ ಅವಶ್ಯಕವಿದೆ, ಎಲ್ಲರಿಗೂ ಕೂಡ ಧರ್ಮದ ಜ್ಞಾನದ ಅವಶ್ಯವಿದೆ ಅಂತ ಹೇಳಿ ಧರ್ಮ ಪ್ರಚಾರಕ್ಕೆ ಅನುವು ಮಾಡಿಕೊಡ್ತಾರೆ, ಎಲ್ಲ ರೀತಿಯಾದಂತಹ ಸಹಕಾರವನ್ನು ಮಾಡಿಕೊಡ್ತಾರೆ ಅನ್ನೋದನ್ನು ನಾವು ಕಾಣ್ತೇವೆ. ಹೀಗೆ ನಿಜಾಮರ ಸಹಕಾರ ಮತ್ತು ಅವರ ಪ್ರೋತ್ಸಾಹದೊಂದಿಗೆ ಮಹಾಸನ್ನಿಧಿಯವರು ಅನೇಕ ಊರು ಗ್ರಾಮಗಳಲ್ಲಿ ಇಷ್ಟಲಿಂಗ ಮಹಾಪೂಜೆಗಳನ್ನು ನೆರವೇರಿಸಿ ಎಲ್ಲರ ಭಕ್ತರ ಮನೆ ಮನೆಗಳಲ್ಲಿ ಪಾದಪೂಜೆ, ಅನೇಕ ಊರುಗಳಲ್ಲಿ ಧರ್ಮ ಸಭೆಗಳು, ಧರ್ಮ ಪ್ರಸಾರಣ ಸಭೆಗಳನ್ನು ಮಾಡ್ತಾ ಧರ್ಮ ಜಾಗೃತಿಯನ್ನು ಮೂಡಿಸ್ತಾ ಎಲ್ಲ ಜನರಿಗೂ ಕೂಡ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರ್ತಾರೆ. ಹೀಗೆ ಮಹಾಸನ್ನಿಧಿಯವರು ಶಹಪುರ, ಸುರಪುರ, ಚಿತ್ತರಗಿ, ಆಂದೋಲ, ಯಾದಗಿರಿ ಹೀಗೆ ಹಂತ ಹಂತವಾಗಿ ಎಲ್ಲ ಊರುಗಳಲ್ಲೂ ಕೂಡ ತಮ್ಮ ಧರ್ಮದ ಪ್ರಸಾರವನ್ನು ಅತ್ಯಂತ ಯಶಸ್ವಿಯಾಗಿ ಕೈಗೊಂಡು ಗುಲ್ಬರ್ಗಾ ನಗರಕ್ಕೆ ಆಗಮಿಸ್ತಾರೆ. ಗುಲ್ಬರ್ಗಾ ನಗರದಲ್ಲಿ ಆಗಾಗಲೇ ಒಂದು ಮಹಾಸಂಸ್ಥಾನ ಇರ್ತದೆ, ಶರಣ ಬಸವೇಶ್ವರ ಮಹಾಸಂಸ್ಥಾನ. ಅದರ ಪೀಠಾಧಿಪತಿಗಳನ್ನು ಈಗಲೂ ಕೂಡ ಅಪ್ಪ ಅಂತ ಕರೆಯುವುದು ಒಂದು ಪದ್ಧತಿ. ಆ ಅಪ್ಪನವರು ಮಹಾಸನ್ನಿಧಿಯವರು ಬಂದಿದ್ದಾರೆ ಅಂತ ತಿಳಿದ ತಕ್ಷಣ ಅತ್ಯಂತ ಆನಂದ ಸಂತೋಷದಿಂದ ಮಹಾಸನ್ನಿಧಿಯವರ ಪಾದಗಳಿಗೆ ನಮಸ್ಕರಿಸಿ ಮಹಾಸನ್ನಿಧಿಯವರನ್ನು ಗ್ರಾಮಕ್ಕೆ ಬರಮಾಡಿಕೊಂಡು ಅವರಿಗೆ ವಾ ಉಳಿದುಕೊಳ್ಳುವಂತಹ ವಾತ್ಸವ್ಯದ ವ್ಯವಸ್ಥೆಯನ್ನು ಮಾಡಿ ಪೂಜಾ ಪ್ರಸಾದ ಎಲ್ಲ ವ್ಯವಸ್ಥೆಯನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಅತ್ಯಂತ ಅಚ್ಚುಕಟ್ಟಾಗಿ ಮಾಡ್ತಾರೆ ಶರಣ ಬಸವೇಶ್ವರ ಮಹಾಸಂಸ್ಥಾನದ ಪೀಠಾಧಿಪತಿಗಳು. ಹೀಗೆ ಶರಣ ಬಸವೇಶ್ವರ ಮಹಾಸಂಸ್ಥಾನದ ಪೀಠಾಧಿಪತಿಗಳು ಮಹಾಸನ್ನಿಧಿಯವರಲ್ಲಿ ಒಂದು ಭಿನ್ನಹವನ್ನು ಮಾಡ್ತಾರೆ. ಬುದ್ಧಿ, ನಮ್ಮ ಊರಿನಲ್ಲಿ ಒಂದು ನಿಮ್ಮ ಅಡ್ಡಪಲ್ಲಕ್ಕಿ ಮಹೋತ್ಸವ ಆಗಬೇಕು, ದಯಮಾಡಿ ಅದಕ್ಕೆ ಅಪ್ಪಣೆ ಕೊಡಿ ಅಂತ. ಮಹಾಸನ್ನಿಧಿಯವರು ಆಗಲಿ ಅಂತ ಅಪ್ಪಣೆ ಕೊಡ್ತಾರೆ. ಗುಲ್ಬರ್ಗಾ ನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅತ್ಯಂತ ಯಶಸ್ವಿಭೂತವಾದಂತಹ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೆಯುತ್ತೆ. ಜಗದ್ಗುರುಗಳವರು ಅಡ್ಡಪಲ್ಲಕ್ಕಿಯಲ್ಲಿ ರಜತ ಕಿರೀಟ, ಸುವರ್ಣ ಕಿರೀಟ, ಬಂಗಾರದ ಕಡಗ ಹೀಗೆ ನಾನಾ ಅಲಂಕಾರ ವಿಭೂಷಿತರಾಗಿ ಅಡ್ಡಪಲ್ಲಕ್ಕಿಯಲ್ಲಿ ಬರ್ತಾ ಇದ್ದರೆ ಸಾಕ್ಷಾತ್ ಪರಮೇಶ್ವರನೇ ಬರ್ತಾ ಇದ್ದ ಅನ್ನುವಷ್ಟರ ಮಟ್ಟಿಗೆ ಅತ್ಯಂತ ವೈಭವ ಪೂರಿತವಾದಂಥ ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೀತದೆ ಅನ್ನುವಂತಹದ್ದು ನಮಗೆ ಇತಿಹಾಸದ ಮೂಲಕ ತಿಳಿದು ಬರ್ತದೆ. ಇದಾದ ನಂತರ ಅಲ್ಲಿಂದ ಬಿಜಾಪುರಕ್ಕೆ ಮಹಾಸನ್ನಿಧಿಯವರ ಪ್ರಯಾಣ.
ಬಿಜಾಪುರದ ಮಹಾಸನ್ನಿಧಿಯಲ್ಲಿ ಬಿಜಾಪುರಕ್ಕೆ ಬರ್ತಾರೆ ಅಂತ ಹೇಳಿ ಗೊತ್ತಾದ ತಕ್ಷಣವೇ ಒಂದಿಷ್ಟು ಜನ ಕಿಡಿಗೇಡಿಗಳು, ಒಂದಿಷ್ಟು ಅಧರ್ಮೀಯರು ಏನು ಮಾಡ್ತಾರೆ ಅಂತಂದರೆ ಮಹಾಸನ್ನಿಧಿಯವರ ಹೆಸರಲ್ಲಿ ಸುಮ್ಮನೆ ದೇಣಿಗೆಯನ್ನು ಎತ್ತೋದು, ಅದನ್ನು ಪೀಠಕ್ಕೂ ಕೂಡ ಒಪ್ಪಿಸದೆ ತಾವೇ ಬಳಸಿಕೊಳ್ಳೋದು, ಅನೇಕರಿಂದ ದಾನ ಧರ್ಮದ ಹೆಸರಲ್ಲಿ ದುಡ್ಡನ್ನು ಇಸ್ಕೊಳ್ಳೋದು, ಅದನ್ನು ಮಹಾಸನ್ನಿಧಿಯವರಿಗೆ ಒಪ್ಪಿಸದೆ ತಾವೇ ಬಳಸ್ಕೊಳ್ಳೋದು ಮಾಡ್ತಾ ಇರ್ತಾರೆ. ಈ ವಿಷಯವನ್ನು ಮನಗಂಡಂಥ ಮಹಾಸನ್ನಿಧಿಯವರು ನಿಜಾಮರಿಗೆ ಒಂದು ಪತ್ರವನ್ನು ಬರೀತಾರೆ. ನೋಡಿ, ಉಜ್ಜಯಿನಿ ಪೀಠದ ಹಾಗೂ ಸಿದ್ಧಲಿಂಗ ಜಗದ್ಗುರುಗಳವರ ಹೆಸರಿನಲ್ಲಿ ಅನೇಕ ಕಿಡಿಗೇಡಿಗಳು ಹೀಗೆ ದೇಣಿಗೆಯನ್ನು, ಹಣವನ್ನು, ಚಂದವನ್ನು ಎತ್ತುತ್ತಾ ಇದ್ದಾರೆ. ಆದರೆ ಅದ್ಯಾವುದೂ ಕೂಡ ಪೀಠಕ್ಕೆ ಸಂದಾಯ ಆಗ್ತಾ ಇಲ್ಲ, ದಯವಿಟ್ಟು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಿ ಅಂತ ಬರೆದಾಗ ನಿಜಾಮರಿಂದ ಒಂದು ಪತ್ರ ಬರ್ತದೆ. ಮಹಾಸನ್ನಿಧಿಯವರೇ, ನೀವು ಒಬ್ಬರನ್ನು ನೇಮಿಸಿ ಅವರಿಂದಲೇ ಶ್ರೀಪೀಠಕ್ಕೆ ಚಂದ ವಸೂಲಿ, ದಾನ ಧರ್ಮದ ವಸೂಲಿ ಆಗಬೇಕು, ಅವರನ್ನು ಬಿಟ್ಟರೆ ಬೇರೆ ಯಾರಿಂದಲೂ ಕೂಡ ಆಗಬಾರದು ಅನ್ನೋದನ್ನು ನೀವು ಒಂದು ಆಜ್ಞೆಯನ್ನು ಹೊರಡಿಸಿ ಮುಂದಿನ ವಿಚಾರವನ್ನು ನಾವು ನೋಡಿಕೊಳ್ತೇವೆ ಅಂತ ಹೇಳಿ ನಿಜಾಮರು ಪತ್ರ ಬರೀತಾರೆ. ಅದರಂತೆಯೇ ಮಹಾಸನ್ನಿಧಿಯವರಿಗೆ ಪರಮ ಆಪ್ತರು, ಅತ್ಯಂತ ಪ್ರೀತಿಯ ವಂಶಸ್ಥರು ಆಗಿರುವಂತಹ ಗಣಾಚಾರ್ಯ ವಂಶಸ್ಥರಿಗೆ ಆ ಜವಾಬ್ದಾರಿಯನ್ನು ನೀಡುತ್ತಾರೆ. ಗಣಾಚಾರ್ಯ ವಂಶಸ್ಥರಿಗೆ ಆ ಜವಾಬ್ದಾರಿಯನ್ನು ನೀಡಿ ಇವತ್ತಿನಿಂದ ಈ ಭಾಗದಿಂದ ಬರುವಂತಹ ಪೀಠದ ಕಾಣಿಕೆಯನ್ನು, ದಾನವನ್ನು, ದತ್ತಿಯನ್ನು, ದಕ್ಷಿಣೆಯನ್ನು ನೀವೇ ಸಂಗ್ರಹಿಸಿ ಅದನ್ನು ಶ್ರೀಪೀಠಕ್ಕೆ ತಲುಪಿಸುವಂತಹ ಜವಾಬ್ದಾರಿ ಸುರಗಣಾಚಾರಿ ಅಂತ ಹೇಳಿ ಅವರ ಮನೆತನ, ಸರಗಣಾಚಾರಿ ಅಂತ ಹೇಳಿ ಆ ಸರಗಣಾಚಾರಿ ಅವರ ಮನೆಗೆ ಆ ಜವಾಬ್ದಾರಿಯನ್ನು ಒಪ್ಪಿಸ್ತಾರೆ. ಅಂದಿನಿಂದ ಬಿಜಾಪುರ ಭಾಗದ ಸುತ್ತಮುತ್ತಲೆಲ್ಲ ಹಳ್ಳಿಗಳ ಆದಾಯವನ್ನು ಅಥವಾ ಕಾಣಿಕೆಯನ್ನು ಶ್ರೀಪೀಠಕ್ಕೆ ಒಪ್ಪಿಸುವಂತಹ ಜವಾಬ್ದಾರಿ ಗಣಾಚಾರ್ಯವರ ಮನೆತನಕ್ಕೆ ಸಿಗತ್ತೆ ಅನ್ನುವಂತಹದ್ದು. ಹೀಗೆ ಅನೇಕ ರೀತಿಯಾದಂತಹ ಧರ್ಮದ ದಿಗ್ವಿಜಯವನ್ನು ಮಾಡ್ತಾ ಮಹಾಸನ್ನಿಧಿಯವರು ರಾಂಪುರಕ್ಕೆ ಬರ್ತಾರೆ. ರಾಮಪುರದಲ್ಲಿ ಒಂದು ಅದ್ಭುತವೇ ನಡೆಯುತ್ತೆ. ಆ ಊರಿನಲ್ಲಿ ಒಬ್ಬ ಶ್ರೀಮಂತ ಇರ್ತಾನೆ. ಆತನಿಗೆ ಪರಮಾತ್ಮನ ದಯೆಯಿಂದ ಸಾಕಷ್ಟು ಹಣ, ಆಸ್ತಿ ಇರ್ತದೆ. ಆದರೆ ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಕಾರಣ, ಅವನ ಹೆಂಡತಿಗೆ ಬಹು ವರ್ಷಗಳಿಂದ ಯಾವುದೋ ಒಂದು ಅತೃಪ್ತ ಆತ್ಮ ಆಕೆಯ ಹೆಂಡತಿಯ ದೇಹವನ್ನು ಸೇರಿರ್ತದೆ. ಇದರಿಂದ ಅವನು ಮಾನಸಿಕವಾಗಿ ನೊಂದು ಹೋಗಿರ್ತಾನೆ. ಎಲ್ಲ ರೀತಿಯಾದಂತಹ ಪೂಜೆ, ಪುನಸ್ಕಾರ, ಯಜ್ಞ, ಯಾಗ, ಮಂತ್ರ, ಯಂತ್ರ, ತಂತ್ರಗಳನ್ನು ಮಾಡಿಸಿರ್ತಾನೆ. ಯಾವುದಕ್ಕೂ ಕೂಡ ಆ ಬ್ರಹ್ಮ ರಾಕ್ಷಸ ಆಕೆಯ ದೇಹದಿಂದ ತೊಲಗಿರೋದಿಲ್ಲ. ಇದರಿಂದ ನೊಂದಂತಹ ಆ ವ್ಯಕ್ತಿ ಆ ವ್ಯಕ್ತಿಗೆ ಯಾರೋ ಹೇಳ್ತಾರೆ, ನೋಡಪ್ಪ, ರಾಂಪುರಕ್ಕೆ ನಡೆದಾಡುವ ದೇವರು ಸಾಕ್ಷಾತ್ ಪರಮೇಶ್ವರ ಸಿದ್ಧಲಿಂಗ ಮಹಾಸನ್ನಿಧಿಯವರು ಬಂದಿದ್ದಾರೆ, ಅವರಿಂದ ನಿನ್ನ ಸಮಸ್ಯೆ ಪರಿಹಾರ ಆದರೂ ಆಗಬಹುದು, ಒಂದು ಸಲ ಭೇಟಿ ಮಾಡಿ ಬಾ ಅಂತ.
ಕೊನೆಯ ಪ್ರಯತ್ನ ಅಂತ ಹೇಳಿ ಆ ವ್ಯಕ್ತಿ ಹೋಗಿ ಆ ಮಹಾಸನ್ನಿಧಿಯವರ ಹತ್ರ ಎಲ್ಲವನ್ನ ಅರಿಕೆ ಮಾಡ್ಕೊಳ್ತಾನೆ. ಅರಿಕೆ ಮಾಡಿಕೊಂಡಾಗ ಮಹಾಸನ್ನಿಧಿಯವರು ಹೇಳ್ತಾರೆ, ಹೆಚ್ಚೇನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಇದೇನು ದೊಡ್ಡ ಸಮಸ್ಯೆ ಅಲ್ಲ, ತೆಗೆದುಕೊಳ್ಳಿ ಈ ಭಸ್ಮ ಅಂತ ಹೇಳಿ ಒಂದು ವಿಭೂತಿಯನ್ನು ಕೊಡ್ತಾರೆ. ಈ ವಿಭೂತಿಯನ್ನು ಪ್ರತಿನಿತ್ಯ ಹಣೆಗೆ ಧರಿಸಬೇಕು. ಸ್ವಲ್ಪ ವಿಭೂತಿಯನ್ನು ನೀರಿನಲ್ಲಿ ಹಾಕಿ ಹೊಟ್ಟೆಗೆ ತಗೋಬೇಕು. ಈ ಥರ ಮಾಡ್ತಾ ಬನ್ನಿ, ಎಂತಹ ಭೂತ ಪ್ರೇತ ಪಿಶಾಚಿ ಇದ್ರೂ ಕೂಡ ಬಿಟ್ಟು ಹೋಗತ್ತೆ ಅನ್ನುವಂಥದ್ದನ್ನು ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಮಹಾಸನ್ನಿಧಿಯವರು ನೀಡಿದಂತಹ ವಿಭೂತಿಯನ್ನು ಪ್ರತಿನಿತ್ಯ ಆಕೆಯ ಹೆಂಡತಿಗೆ ಹಚ್ಚೋದು, ಸ್ವಲ್ಪ ನೀರಿನಲ್ಲಿ ಕುಡಿಸೋದು ಮಾಡ್ತಾ ಬರ್ತಾರೆ. ಇದರಿಂದ ಒಂದು ಮಹದಾಶ್ಚರ್ಯವೇ ಘಟಿಸತ್ತೆ. ಸುಮಾರು ವರ್ಷಗಳಿಂದ ಬಾಧಿಸ್ತಾ ಇದ್ದುವಂತಹ ಭೂತ ಬಾಧೆ ಕೇವಲ ಎಂಟು ಹತ್ತು ದಿನಗಳಲ್ಲಿ ಸಂಪೂರ್ಣವಾಗಿ ಗುಣಮುಖ ಆಗಿ ಆಕೆ ಪ್ರಾಣಾಪಾಯದಿಂದ ಪಾರಾಗ್ತಾಳೆ ಅನ್ನುವಂಥದ್ದು. ಈ ಘಟನೆ ಇವತ್ತಿಗೂ ಕೂಡ ರಾಂಪುರದ ಜನರಲ್ಲಿ ನೆಲೆಸಿದೆ. ಜಾಂಪ್ ರಾಂಪುರದ ಜನರ ಮನಸ್ಸದಲ್ಲಿ ಈ ಘಟನೆ ಅಚ್ಚಳಿಯದೆ ಉಳಿದಿದೆ ಅನ್ನುವಂಥದ್ದೇನಿದೆಯಲ್ಲ, ಅದು ಬಹಳ ವಿಶೇಷ ಅನ್ನುವಂತಹದ್ದು. ಹೀಗೆ ಅನೇಕ ರೀತಿಯ ಪವಾಡಗಳನ್ನು, ಅನೇಕ ರೀತಿಯ ಒಂದು ಚಮತ್ಕಾರಗಳನ್ನು ಮಹಾಸನ್ನಿಧಿಯವರು ಮಾಡ್ತಾ ಜನರಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸ್ತಾ ಧರ್ಮದ ಹಾದಿಯಲ್ಲಿ ಬದುಕುವ ಪರಿಯನ್ನು ಮಹಾಸನ್ನಿಧಿಯವರು ಹೆಜ್ಜೆ ಹೆಜ್ಜೆಗೂ ತಿಳಿಸ್ತಾ ಬರ್ತಾ ಹೋಗ್ತಾ ಇರ್ತಾರೆ. ಇದರ ಜೊತೆಗೆ ಮತ್ತೊಂದು ಅದ್ಭುತವೇ ನಡೀತದೆ. ಆ ಅದ್ಭುತ ಏನಪ್ಪ ಅಂತಂದರೆ, ಹೊಳೆಗುಂದಿ ಅನ್ನುವಂಥ ಒಂದು ಗ್ರಾಮ. ಹೊಳೆಗುಂದಿ ಅನ್ನುವಂತಹ ಗ್ರಾಮಕ್ಕೆ ಮಹಾಸನ್ನಿಧಿಯವರು ದಯಮಾಡಿಸ್ತಾರೆ. ದಯಮಾಡಿಸಿದಾಗ ಅಲ್ಲಿ ಒಬ್ಬ ಮಠ, ಒಂದು ಮಠದಲ್ಲಿ ಅವರು ವಾಸ್ತವ್ಯವನ್ನು ಮಾಡಿರ್ತಾರೆ. ಆಗ ಹೊಳೆಗುಂದಿಯ ಅತ್ಯಂತ ಶ್ರೀಮಂತ ವ್ಯಕ್ತಿ ಲಿಂಗನಗೌಡ ಅಂತ ಹೇಳಿ. ಈ ಲಿಂಗನಗೌಡನಿಗೆ ಬಹಳ ಶ್ರೀಮಂತ ಆತ, ನೂರಾರು ಎಕರೆ ಆಸ್ತಿ ಇದೆ, ಸಾವಿರಾರು ಕೋಟಿ ರೂಪಾಯಿ ಇದೆ, ಎಷ್ಟೋ ಚಿನ್ನ ಬೆಳ್ಳಿ ಬಂಗಾರ ಇದೆ, ಸುತ್ತಮುತ್ತಲಿನ ಅರವತ್ತೆಂಟು ಹಳ್ಳಿಗೂ ಅವನೇ ದೊಡ್ಡ ಶ್ರೀಮಂತ ಗೌಡ ಆಗಿರ್ತಾನೆ. ಹಾಗಾಗಿ ಸ್ವಲ್ಪ ಅವನಿಗೆ ಅಹಂಕಾರ ದರ್ಪ ಇರ್ತದೆ. ಜಗದ್ಗುರುಗಳವನ್ನ ನಮ್ಮ ಮನೆಗೆ ಕರೆಸ್ಕೊಂಡು ನಮ್ಮನೇಲೇ ಲಿಂಗ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ತನ್ನ ದರ್ಪವನ್ನು ತೋರಿಸ್ಲಿಕ್ಕೆ ಮಹಾಸನ್ನಿಧಿಯವರ ಮುಂದೆ ಬರ್ತಾನೆ. ಮಹಾಸನ್ನಿಧಿಯವರು ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣವೇ ಅವನ ಪೂರ್ವ ಪರ, ಅವನ ಗುಣ ಸ್ವಭಾವ ಎಲ್ಲವನ್ನ ಅರಿಯೋರಾಗಿರ್ತಾರೆ. ಯಾವಾಗ ಈ ಲಿಂಗನಗೌಡ ಮಹಾಸನ್ನಿಧಿಯವರ ಮುಂದೆ ಬಂದು ನಿಂತು ಅವರಿಗೆ ನಮಸ್ಕಾರ ಮಾಡ್ತಾರೆ, ಒಂದು ಪುಷ್ಪಮಾಲೆಯನ್ನು ತಂದಿರ್ತಾನೆ. ಆ ಪುಷ್ಪಮಾಲೆಯನ್ನು ಮಹಾಸನ್ನಿಧಿಯವರ ಕೊರಳಿಗೆ ಹಾಕಲಿಕ್ಕೆ ಹೋಗ್ತಾನೆ. ಆಗ ಮಹಾಸನ್ನಿಧಿಯವರು ಆತನಿಗೆ ಹೇಳ್ತಾನೆ, ಪಾದಕ್ಕೆ ಹಾಕಿ. ಪಾದಕ್ಕೆ ಹಾಕ್ತಾನೆ. ಪಾದಕ್ಕೆ ಹಾಕಿದ ನಂತರ ಲಿಂಗನಗೌಡರನ್ನ ಕೇಳ್ತಾರೆ, ಏನು ಬಂದದ್ದು ವಿಚಾರ ಅಂತ. ಆಗ ಲಿಂಗನಗೌಡರು ಹೇಳ್ತಾರೆ, ಮಹಾಸನ್ನಿಧಿಯವರೇ, ನಾನು ಈ ಭಾಗದಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತ, ನಮ್ಮದು ಅರಮನೆಯಂತಹ ಮನೆ ಇದೆ. ಆ ಅರಮನೆಯಂತಹ ಮನೆಗೆ ನೀವು ಪಾದಸ್ಪರ್ಶ ಮಾಡಿ, ಆ ಪಾದಸ್ಪರ್ಶದಿಂದ ಇಡೀ ನಮ್ಮ ವಾಡೆ, ನಮ್ಮ ಕುಟುಂಬ, ನಮ್ಮ ಮನೆತನ ಅಭಿವೃದ್ಧಿ ಆಗಬೇಕು, ಹಾಗೆ ಆಶೀರ್ವಾದ ಮಾಡಿ ಅಂತ ನಮ್ಮ ಮನೆಗೆ ದಯಮಾಡಿಸ್ಬೇಕು ಅಂತ ಕೇಳ್ತಾರೆ.
ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ನೋಡಿ ಲಿಂಗನಗೌಡ್ರೆ, ಇದು ಒಂದು ಪೀಠದ ಪರಂಪರೆ ಇದೆ. ನಮ್ಮ ಪೀಠಕ್ಕೆ, ನಮ್ಮ ಪರಂಪರೆಗೆ ನಮ್ಮದೇ ಆದಂತಹ ಸಂವಿಧಾನವಿದೆ. ಆ ಸಂವಿಧಾನವನ್ನು ನಾವು ಯಾವತ್ತೂ ಕೂಡ ಕಡೆಗಣಿಸುವಂತಿಲ್ಲ. ಯಾವುದೋ ಒಂದು ದುಡ್ಡಿನ ಅಹಂಕಾರದಿಂದ, ಪ್ರತಿಷ್ಠೆಯಿಂದ ನೀವು ಗುರುಗಳನ್ನು ಕರೆದರೆ ಗುರುಗಳು ಮನೆಗೆ ಬರೋದಿಲ್ಲ. ಕಾರಣ, ನಮಗೆ ನಮ್ಮದೇ ಆದಂತಹ ಕಟ್ಟಳೆಗಳಿವೆ. ಒಬ್ಬ ಪೀಠಾಚಾರ್ಯರನ್ನು ಮನೆಗೆ ಬರಮಾಡಿಕೊಳ್ಳುವಂತಹ ಪದ್ಧತಿ ಇದಲ್ಲ. ಯಾವುದೇ ದರ್ಪ ದೌಲತ್ತುಗಳನ್ನು ನೀವು ಬದಿಗಿಟ್ಟು ಅತ್ಯಂತ ಭಕ್ತಿ ನಯ ವಿನಯದಿಂದ ನಿಮ್ಮ ಊರಿನ ಜಂಗಮರ ಮುಖಂಡರನ್ನು ಕರೆತಂದು, ಜೊತೆಗೆ ಎಲ್ಲ ಜಾತಿಯ ಮುಖಂಡರನ್ನು ಕರೆತಂದು, ನಿಮ್ಮ ಊರಿನ ಶಾನುಭೋಗರು ಕುಲಕರ್ಣಿಯನ್ನು ಕರೆತಂದು ಎಲ್ಲರೂ ಕೂಡ ನಮಗೆ ಬಿನ್ನಹವನ್ನು ಸಲ್ಲಿಸಬೇಕು. ಬಿನ್ನಹ ಅಂತಂದರೆ ಮನವಿಯನ್ನು ಸಲ್ಲಿಸಬೇಕು. ನೀವು ನಮ್ಮ ಊರಿಗೆ ಬರಬೇಕು, ನಮ್ಮ ಊರಲ್ಲಿ ನೀವು ಪಾದಾರ್ಪಣೆ ಮಾಡಬೇಕು ಅಂತ ಹೇಳಿ ನೀವು ಬಿನ್ನಹ ಸಲ್ಲಿಸಿದರೆ ಮಾತ್ರನೇ ನಾವು ಬರೋದು. ಅದನ್ನು ಹೊರತುಪಡಿಸಿ ಯಾರು ಬಂದು ಕರೆದ್ರೂ ಕೂಡ ನಾವು ಯಾರ ಮನೆಗೂ ಕೂಡ ದಯ ಮಾಡಿಸೋದಿಲ್ಲ ಅನ್ನುವಂತಹದ್ದನ್ನು ನೇರವಾಗಿ ಹೇಳಿಬಿಡ್ತಾರೆ. ಇದರಿಂದ ಆ ಶ್ರೀಮಂತ ಲಿಂಗನಗೌಡನ ಅಹಂಕಾರ ದರ್ಪಕ್ಕೆ ಕಪಾಳ ಮೋಕ್ಷ ಮಾಡದಂತೆ ಆಗತ್ತೆ. ಸರಿ, ಇನ್ನೇನು ಮಹಾಸನ್ನಿಧಿಯವರ ಮಾತಿಗೆ ಎರಡು ಮಾತಾಡುವಂತಿಲ್ಲ. ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ಆ ಊರಿನ ಮಠದ ಮನೆಯವರನ್ನ, ಜಂಗಮರನ್ನ, ಎಲ್ಲ ಜಾತಿಯ ಮುಖಂಡರನ್ನ ಕರೆತಂದು ಬನ್ನಿ ಸಿದ್ಧಲಿಂಗ ಜಗದ್ಗುರುಗಳವರನ್ನ ಕರೆತರೋಣ ಅಂತ ಹೇಳಿ ಹೋಗ್ತಾರೆ. ಹಾಗೆ ಎಲ್ಲ ಜಾತಿಯ ಮುಖಂಡರು ಬಂದು ಸಿದ್ಧಲಿಂಗ ಮಹಾಸನ್ನಿಧಿಯವರಲ್ಲಿ ಬಿನ್ನಹ ಮಾಡ್ತಾರೆ. ಆಗ ಸಿದ್ಧಲಿಂಗ ಮಹಾಸನ್ನಿಧಿಯವರು ಒಪ್ಪಿ ಅವರ ಊರಿಗೆ ಹೋಗ್ತಾರೆ. ಆಗ ನೇರವಾಗಿ ಅವರು ಆ ಲಿಂಗನಗೌಡರ ಮನೆಗೆ ಹೋಗೋದಿಲ್ಲ, ಬದಲಾಗಿ ಆ ಊರಿನ ಬಡ ಜಂಗಮನ ಮನೆಗೆ ಹೋಗ್ತಾರೆ. ನಾವು ಮೊದಲು ಜಂಗಮರ ಮನೆಗೆ ಹೋಗಿಯೇ ಎಲ್ಲರ ಮನೆಗೂ ಬರೋದು ಅನ್ನುವಂಥ ನೇರ ನುಡಿಯನ್ನು ಹೇಳ್ತಾರೆ. ಜಂಗಮರ ಮನೆಗೆ ಹೋಗಿ ಜಂಗಮರ ಮನೆಯಲ್ಲಿ ಪಾದವನ್ನು ಹಾಕಿ ಪಾದಪೂಜೆಯನ್ನು ಮಾಡಿ ಅಲ್ಲಿ ಒಂದು ಸಿಂಹಾಸನದ ಮೇಲೆ ಅಥವಾ ಗದ್ದಿಗೆಯ ಮೇಲೆ ಕುಳಿತು ಎಲ್ಲರನ್ನ ನೋಡ್ತಾರೆ. ಜಗದ್ಗುರುಗಳ ಮುಂದೆ ಲಿಂಗನಗೌಡರು ನಿಂತಿದ್ದಾರೆ, ಶಾನುಭೋಗರು ನಿಂತಿದ್ದಾರೆ, ಕುಲಕರ್ಣಿಯರು ನಿಂತಿದ್ದಾರೆ, ಎಲ್ಲ ಜಾತಿಯ ಪ್ರಮುಖರು ನಿಂತಿದ್ದಾರೆ, ಮುಖಂಡರು ನಿಂತಿದ್ದಾರೆ, ಹಿರಿಯರು ನಿಂತಿದ್ದಾರೆ, ವಿದ್ವಾಂಸರು ನಿಂತಿದ್ದಾರೆ, ಎಲ್ಲರೂ ನಿಂತಿದ್ದಾರೆ. ಎಲ್ಲರ ಸಮ್ಮುಖದಲ್ಲೇ ಮಹಾಸನ್ನಿಧಿಯವರು ಅತ್ಯಂತ ಗಂಭೀರವಾಗಿ ಅತ್ಯಂತ ಗಟ್ಟಿ ಧ್ವನಿಯಲ್ಲಿ ಕೇಳ್ತಾರೆ, ಲಿಂಗನಗೌಡ್ರೆ, ನಿಮ್ಮದು ಎಷ್ಟು ಎಕರೆ ಆಸ್ತಿ ಇದೆ? ಲಿಂಗನಗೌಡರಿಗೆ ಗಾಬರಿ ಆಗತ್ತೆ. ಬುದ್ಧಿ, ಈ ಊರಿನ ಸುತ್ತಮುತ್ತ ಇರುವುದೆಲ್ಲವೂ ನನ್ನ ಆಸ್ತಿಯೇ, ಸುಮಾರು ನೂರರಿಂದ ಇನ್ನೂರು ಎಕರೆ ಆಗಬಹುದು. ಹೌದಾ? ಮಹಾಸನ್ನಿಧಿಯವರು ಹೇಳ್ತಾರೆ. ಹೌದಾ? ಹಾಗಾದರೆ ನಿಮ್ಮ ಊರಿಗೆ ರುದ್ರಭೂಮಿಯ ವ್ಯವಸ್ಥೆ ಇದೆಯೇ? ರುದ್ರಭೂಮಿ ಅಂತಂದರೆ ಸ್ಮಶಾನ. ಸ್ಮಶಾನದ ವ್ಯವಸ್ಥೆ ಇದೆಯೇ? ನಿಮ್ಮ ಊರಿನ ಗುಡಿಗಳಲ್ಲಿ ಪೂಜಾರಿಕೆ ಮಾಡುವಂಥ ಪೂಜಾರಿಗಳಿಗೆ ಏನು ಆದಾಯ ಇದೆ? ನಿಮ್ಮ ಊರಿನಲ್ಲಿ ಶಾಲೆ ಇದೆಯೇ? ನಿಮ್ಮ ಊರಿನಲ್ಲಿ ಬಾವಿಗಳಿದೆಯೇ? ನಿಮ್ಮ ಊರಿನಲ್ಲಿ ಕೆರೆಗಳಿವೆಯೇ ಅಂತ ಪ್ರಶ್ನೆ ಮಾಡ್ತಾರೆ.
ಆಗ ಗೌಡರು ತಬ್ಬಿಬ್ಬಾಗಿ ಎಲ್ಲ ತಪ್ಪನ್ನು ಒಪ್ಪಿಕೊಳ್ತಾರೆ. ಇಲ್ಲ, ನಮ್ಮ ಊರಿನಲ್ಲಿ ಸ್ಮಶಾನದ ವ್ಯವಸ್ಥೆ ಇಲ್ಲ, ಶಾಲೆಯ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ನಮ್ಮ ಊರಿನ ಎಲ್ಲ ಗುಡಿ ಪೂಜಾರಿಗಳು ತುಂಬ ಕಷ್ಟಪಟ್ಟು ಪೂಜೆ ಮಾಡ್ತಿದ್ದಾರೆ ಅನ್ನುವಂಥ ಸತ್ಯಾಂಶವನ್ನು ಒಪ್ಪಿಕೊಳ್ತಾರೆ. ಆಗ ಸಿದ್ಧಲಿಂಗ ಮಹಾಸನ್ನಿಧಿಯವರು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ, ನಾವು ನಿಮ್ಮ ಮನೆಗೆ ಬಂದು ಪಾದಪೂಜೆಯನ್ನು ಮಾಡಿಕೊಳ್ಬೇಕಾದ್ರೆ, ನಾವು ನಿಮ್ಮ ಮನೆಗೆ ಬಂದು ಇಡೀ ನಿಮ್ಮ ಕುಟುಂಬವನ್ನು ಹರಿಸಬೇಕಾದ್ರೆ ನೀವು ನಮಗೊಂದು ಮಾತು ಕೊಡಬೇಕು ಅಂತ. ತಕ್ಷಣ ಲಿಂಗನಗೌಡರು, ಆಯ್ತು ಬುದ್ಧಿ, ತಾವೇನು ಹೇಳ್ತಿರೋದನ್ನು ಮಾಡ್ತೀವಿ ಅಂತಂದಾಗ, ನೀವು ನನಗೆ ಈ ಕ್ಷಣವೇ ಈಗಲೇ ನಿಮ್ಮ ಐದು ಎಕರೆ ಆಸ್ತಿಯನ್ನು ನನಗೆ ಬರೆದು ಕೊಡಬೇಕು ಅಂತ ಆಜ್ಞೆ ಹೊರಡಿಸ್ತಾರೆ. ತಕ್ಷಣವೇ ಲಿಂಗನಗೌಡರು ತಬ್ಬಿಬ್ಬಾಗಿ, ಆಯ್ತು ಬುದ್ಧಿ, ನಿಮ್ಮ ಮಾತಿಗೆ ಎರಡು ಮಾತನಾಡೋದಿಲ್ಲ ಅಂತ ಹೇಳಿ ತಕ್ಷಣ ಶಾನುಭೋಗರಿಂದ ಕುಲಕರ್ಣಿಯವರಿಂದ ಎಲ್ಲ ಕಾಗದ ಪತ್ರವನ್ನು ತರಿಸಿ ಅದೇ ಸ್ಥಳದಲ್ಲಿ ನಿಂತ ನಿಲುವಲ್ಲಿಯೇ ಐದು ಎಕರೆ ದಾನವನ್ನು ಮಾಡ್ತಾರೆ. ಇದಾದ ನಂತರ ಅಲ್ಲಿ ನಿಂತಂತ ಎಲ್ಲರೂ ಮಾತಾಡ್ತಾರೆ. ಏನು ಮಾತಾಡ್ತಾರೆ ಅಂತಂದರೆ, ಹೈದರಾಬಾದಿನ ನಿಜಾಮರ ಆಜ್ಞೆಗೆ ಇವರು ತಲೆದೂಗಿದ್ದಿಲ್ಲ. ಯಾರು? ನಿಂಗನಗೌಡರು. ಯಾವ ಸರ್ಕಾರದವರು ಬಂದು ಹೇಳಿದರೂ ಕೂಡ ಯಾರಿಗೂ ಕೂಡ ತಲೆ ಬಾಗದ ವ್ಯಕ್ತಿ ಜಗದ್ಗುರುಗಳವರ ಒಂದೇ ಒಂದು ಮಾತಿಗೆ ತನ್ನ ಐದು ಎಕರೆ ಆಸ್ತಿಯನ್ನು ದಾನವಾಗಿ ನೀಡಿದ್ರಲ್ಲ ಅನ್ನೋದೇ ಒಂದು ಅದ್ಭುತ ಪವಾಡ ಆಗತ್ತೆ. ಆ ಐದು ಎಕರೆ ಭೂಮಿಯನ್ನು ದಾನವಾಗಿ ಪಡೆದಂತಹ ಮಹಾಸನ್ನಿಧಿಯವರು ತಕ್ಷಣವೇ ಮೂರು ಎಕರೆಯನ್ನು ರುದ್ರಭೂಮಿಗೆ, ಒಂದು ಎಕರೆಯನ್ನು ಗುಡಿ ಪೂಜಾರಿಗಳಿಗೆ, ಇನ್ನು ಉಳಿದಂತಹ ಎಕರೆಯನ್ನು ಆ ಊರಿನ ಶಾಲೆಗೆ ಮೀಸಲಾಗಿ ಇಡುತ್ತಾರೆ. ಇವತ್ತಿನಿಂದ ಮೂರು ಎಕರೆಯಲ್ಲಿ ರುದ್ರಭೂಮಿ ಆಗಬೇಕು, ಒಂದು ಎಕರೆ ಪೂಜಾರಿಗಳಿಗೆ ಹಂಚಬೇಕು, ಜೊತೆಗೆ ಒಂದು ಎಕರೆ ಅಲ್ಲಿ ಸಂಸ್ಕೃತ ಪಾಠಶಾಲೆ ಆಗಬೇಕು ಅನ್ನೋದನ್ನು ಆಜ್ಞೆ ಹೊರಡಿಸ್ತಾರೆ. ಕೊನೆಗೆ ಯಾರೊಬ್ರು ಹೇಳ್ತಾರೆ, ಬುದ್ಧಿ, ನಮ್ಮೂರಲ್ಲಿ ಕುಡಿಲಿಕ್ಕೆ ನೀರಿಲ್ಲ ಬುದ್ಧಿ. ತಕ್ಷಣ ಮಹಾಸನ್ನಿಧಿಯವರು ಎದ್ದು ನಿಂತು ಆ ಒಂದು ಜಾಗಕ್ಕೆ ಹೋಗಿ ನಿಲ್ತಾರೆ. ಈ ಜಾಗದಲ್ಲಿ ಬಾವಿ ತೋಡಿ ಅಂತ ಹೇಳ್ತಾರೆ. ಎಲ್ಲರಿಗೂ ಆಶ್ಚರ್ಯ, ಬುದ್ಧಿ ಈ ಜಾಗದಲ್ಲಿ ನೀರು ಬೀಳೋದಿಲ್ಲ, ಇದು ತುಂಬ ಬಂಜರು ಭೂಮಿ, ಬರಡು ಭೂಮಿ ಅಂತ ಹೇಳ್ತಾರೆ. ನಾವು ಹೇಳ್ತಾ ಇದ್ದೇವೆ ಈ ಬಾವಿ ಈ ಜಾಗದಲ್ಲಿ ಬಾವಿ ತೋಡಿ ಅಂತ. ತಕ್ಷಣ ಮಹಾಸನ್ನಿಧಿಯವರ ಮಾತಿಗೆ ಯಾರೂ ಕೂಡ ಎದುರು ಮಾತನಾಡದೆ ಎಲ್ಲರೂ ಕೂಡ ಬಾವಿಯನ್ನು ತೋಡ್ತಾರೆ. ಸಂಜೆ ಒಳಗಾಗಿ ಬಾವಿ ಸಿದ್ಧ ಆಗತ್ತೆ. ಬಾವಿಯಲ್ಲಿ ನೀರು ಬರೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಕೂಡ ಸಿದ್ಧಲಿಂಗ ಜಗತ್ತುಗಳ ಮುಖವನ್ನು ನೋಡ್ತಾರೆ, ಬುದ್ಧಿ ನೀರು ಬರ್ತಾ ಇಲ್ಲ. ಆಗ ಸನ್ನಿಧಿಯವರು ಹೇಳ್ತಾರೆ, ಯಾರು ಹೇಳಿದ್ದು ಬರ್ತಾ ಇಲ್ಲ, ನೋಡಿ ಅಲ್ಲಿ ಅಂತ ಅಂದಾಗ ತಕ್ಷಣ ನೋಡ್ತಾರೆ, ಗಂಗೆಯ ಚಿಲುಮೆ ಉಕ್ಕಿ ಬರ್ತಾ ಇದೆ, ಸಿಹಿ ನೀರಿನ ಚಿಲುಮೆ ಉಕ್ಕಿ ಬರ್ತಾ ಇದೆ, ಇಡೀ ಬಾವಿಯೇ ತುಂಬಿ ಹೋಗತ್ತೆ. ಈ ಪವಾಡವನ್ನು ನೋಡಿದಂತಹ ಜನ ಉದ್ಘೋಷದಿಂದ ಜೈ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ ಅನ್ನುವಂಥದ್ದನ್ನು ಜೈಘೋಷ ಹಾಕ್ತಾರೆ.
ಹೀಗೆ ಪಾದವಿಟ್ಟ ಕಡೆ ಎಲ್ಲವೂ ಕೂಡ ಧರ್ಮಸ್ಥಳವನ್ನಾಗಿ, ಪಾದವಿಟ್ಟ ಕಡೆ ಎಲ್ಲವೂ ಕೂಡ ಧರ್ಮದ ಉಪದೇಶವನ್ನಾಗಿ, ಪಾದವಿಟ್ಟ ಎಲ್ಲ ಸ್ಥಳವೂ ಕೂಡ ಪುಣ್ಯಭೂಮಿಯನ್ನಾಗಿ ಮಾಡಿದಂತಹ ಮಹಾಯೋಗಿ ಯಾರಾದರೂ ಇದ್ದರೆ ಸಿದ್ಧಲಿಂಗ ಜಗದ್ಗುರುಗಳನ್ನುವಂತಹದ್ದು. ಯಾವುದೇ ಅಹಂಕಾರ, ದುಡ್ಡು, ದರ್ಪ, ದೌಲತ್ತಿಗೆ ಮಹಾಸನ್ನಿಧಿಯವರು ಒಲಿಯೋದಿಲ್ಲ. ಅವರು ಒಲಿಯುವುದು ಪ್ರೀತಿ, ಮಮತೆ, ಕರುಣೆ, ತ್ಯಾಗ ಅನ್ನುವಂತಹ ಅಸ್ತ್ರಗಳಿಗೆ ಮಾತ್ರ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ ಅನ್ನುವುದನ್ನು ಆಶಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.